ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ವೇದಿಕ್ ರೂಟ್ಸ್ನಲ್ಲಿ ಎಂದಿನಂತೆ ಆಚಾರ ವಿಚಾರ ಸಂಪ್ರದಾಯ ಹಬ್ಬ ಹರಿದಿನ ಎಲ್ಲ ರೀತಿಯ ವಿಷಯಗಳನ್ನು ತಿಳಿಸ್ತಾ ಇರೋದು ನಿಮಗೆಲ್ಲ ತಿಳಿದೇ ಇದೆ. ಈ ದಿನದ ವಿಷಯ ಏನಪ್ಪ ಅಂದರೆ, ಈ ಬಾರಿಯ ವರಮಹಾಲಕ್ಷ್ಮಿ ವ್ರತ ಏಕಾದಶಿ ದಿನ ಬಂದಿದೆ. ಆಗ ಹಬ್ಬವನ್ನು ಯಾವ ರೀತಿ ಆಚರಿಸ್ಬೇಕು ಅಂದರೆ, ಏಕಾದಶಿ ಮಾಡಬೇಕಾ ಅಥವಾ ವರಮಹಾಲಕ್ಷ್ಮಿ ವ್ರತ ಮಾಡಬೇಕಾ ಅನ್ನುವಂಥ ದ್ವಂದ್ವ ಎಲ್ಲರಲ್ಲೂ ಕಾಡ್ತಾ ಇದೆ. ಆ ವಿಷಯದ ಬಗ್ಗೆ ಒಂಚೂರು ಅಂದರೆ ಸ್ವಲ್ಪ ದ್ವಂದ್ವವನ್ನು ಹೋಗಲಾಡಿಸುವಂಥ ಪ್ರಯತ್ನ ನಾನು ಈ ದಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ಏಕಾದಶಿ ವ್ರತ ಅನ್ನೋದೇನು ಅಂದರೆ, ಮೊದಲಿಂದ ಇರೋದು ಎಲ್ಲರೂ ಕಂಪಲ್ಸರಿ ಮಾಡಲೇಬೇಕು ಅನ್ನುವಂಥದ್ದು ಹಿಂದಿನಿಂದ ಹೇಳ್ಕೊಂಡು ಬಂದಿರುವಂಥ ವಿಷಯಗಳು. ಅಂದರೆ ಏಕಾದಶಿ ವ್ರತ ಬಂದು ತಿಂಗಳಿಗೆ 2 ಬಾರಿ ಬರುತ್ತಲ್ವಾ, ಶುಕ್ಲ ಪಕ್ಷದ ಏಕಾದಶಿ, ಕೃಷ್ಣ ಪಕ್ಷದ ಏಕಾದಶಿ, ಈ ರೀತಿ ವರ್ಷ ಪೂರ್ತಿ ಬರೋದ್ರಿಂದ ಅದನ್ನು ಕಂಪಲ್ಸರಿ ಮಾಡಲೇಬೇಕು ಅಂತ ನಮ್ಮ ಹಿರಿಯರು ಹೇಳಿದರು. ಏನಕ್ಕೆ ಮಾಡಬೇಕು ಅಂತ ತಿಳ್ಕೋಬೇಕು ಅಂದರೆ, ನಮಗೆ ಹರಿಯ ಅನುಗ್ರಹ, ಶ್ರೀಹರಿಯ ಅನುಗ್ರಹ, ಶ್ರೀಮನ್ನಾರಾಯಣನ ಅನುಗ್ರಹ ನಮಗೆ ಸಿಗತ್ತೆ ಅಂತ ನಮಗೆ ನಮ್ಮ ಹಿರಿಯರು ಹಿಂದಿನಿಂದ ರೂಢಿಸಿಕೊಂಡು ಬಂದಿದ್ದರು. ಅದೇ ರೀತಿ ವರಮಹಾಲಕ್ಷ್ಮಿ ವ್ರತ ವರ್ಷಕ್ಕೆ ಒಂದು ಬಾರಿ ಬರುತ್ತೆ. ಲಕ್ಷ್ಮಿ ಅಂದರೆ ಯಾರು? ವಿಷ್ಣುವಿನ ಪತ್ನಿ. ಯಾವತ್ತೂ ಅಷ್ಟೇ ಲಕ್ಷ್ಮಿ ಅವಳೊಬ್ಬಳಿಗೆ ಪೂಜೆ ಮಾಡಿದ್ರೆ ಬರಲ್ವಂತೆ. ಅಂದರೆ ತನ್ನ ಪತಿಯನ್ನು ಸೇರಿಸ್ಕೊಂಡು ವಿಷ್ಣುವಿನ ಜೊತೆಯಲ್ಲಿ ಅಂದರೆ ಲಕ್ಷ್ಮೀ ನಾರಾಯಣ ಇಬ್ಬರನ್ನೂ ನಾವು ಪೂಜಿಸಿದ್ರೆ ಮಾತ್ರ ಲಕ್ಷ್ಮಿ ಯಾವಾಗಲೂ ಬರ್ತಾಳೆ ಅಂತ ಹೇಳಲಾಗತ್ತೆ. ಈ ರೀತಿಯಾಗಿ ನೋಡಲಿಕ್ಕೆ ಹೋದರೆ ಏಕಾದಶಿ ಅಂದರೆ ಶ್ರೀಮನ್ನಾರಾಯಣನ ಒಂದು ಅವನಿಗೋಸ್ಕರ ಮಾಡುವಂಥ ಒಂದು ಏಕಾದಶಿ ವ್ರತ ಅಂತ ಹೇಳ್ಬೋದು. ಲಕ್ಷ್ಮಿ ಬಂದು ವರಮಹಾಲಕ್ಷ್ಮಿ ವ್ರತ ಅಂದರೆ ಸತಿ ಪತಿ ಇಬ್ಬರೂ ಕೂಡ್ಕೊಂಡು ಬಂದಿರುವಂಥ ಒಂದು ವ್ರತ ಈ ರೀತಿ ಬಂದಿದೆ ಅಂತ ಹೇಳ್ಬೋದು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಈಗ ಏಕಾದಶಿ ಅಂದರೆ ಏನು ಮಾಡಬೇಕು? ಆ ದಿನ ಉಪವಾಸ ಮಾಡಬೇಕು ಅಂತ ಹೇಳಲಾಗತ್ತೆ. ಅಂದರೆ ಆ ದಿನ ಅಂದರೆ ಇದು ಒಂದು ನೀರನ್ನು ಕುಡಿಯದೆ, ಎಂಜಲನ್ನು ಒಂದು ನುಂಗದೆ ಒಂದು ಉಪವಾಸ ಮಾಡಬೇಕು ಅಂತ ಹೇಳಲಾಗಿತ್ತು. ಆದರೆ ಅದನ್ನು ಎಲ್ಲರೂ ಮಾಡೋಕ್ಕಾಗದೆ ನೀರನ್ನು ಕುಡಿದು ನೆಕ್ಸ್ಟು ಉಪವಾಸನ ಮಾಡ್ತಾಯಿದ್ರು. ಅದಾದ ನಂತರದಲ್ಲಿ ಹಾಲು ಹಣ್ಣು ತೆಗೆದುಕೊಂಡು ಉಪವಾಸ ಮಾಡ್ತಾಯಿದ್ರು. ಅದಾದ ನಂತರದಲ್ಲಿ ಅನ್ನವನ್ನು ತಿನ್ನದೆ ಒಂದು ತಿಂಡಿಗಳನ್ನು ಅಂದರೆ ಅವಲಕ್ಕಿ, ಉಪ್ಪಿಟ್ಟು ಈ ರೀತಿ ಮಾಡಿಕೊಂಡು ತಿನ್ನೋದಕ್ಕೆ ಶುರು ಮಾಡಲಾಗಿತ್ತು. ಈ ರೀತಿ ಏಕಾದಶಿ ಆಚರಣೆಯನ್ನು ಮಾಡ್ತಾ ಬಂದಿದ್ದರು. ಈ ರೀತಿಯಾಗಿ ನೋಡಿದಾಗ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಮಾಡಲಿಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲ. ಅಂದರೆ ವರಮಹಾಲಕ್ಷ್ಮಿ ವ್ರತ ಹೇಗೆ ಮಾಡ್ಬೋದೋ ಎಲ್ಲ ರೀತಿಯ ಷೋಡಶೋಪಚಾರ ಪೂಜೆ, ಕಲಶ ಪ್ರತಿಷ್ಠಾಪನೆ ಪ್ರತಿಯೊಂದನ್ನು ಮಾಡಲಿಕ್ಕೆ ಯಾವುದೇ ರೀತಿಯ ಅಡ್ಡಿ ಇಲ್ಲ, ಆತಂಕ ಇಲ್ಲ. ಆದರೆ ಇಲ್ಲಿರುವ ಪ್ರಶ್ನೆ ಏನಂದರೆ, ಆ ದಿನ ನಾವು ಭಕ್ಷ್ಯ ಭೋಜ್ಯಗಳನ್ನು ಮಾಡಿ ತಿನ್ನಬಹುದಾ ಅಂದರೆ ಇಲ್ಲಿ ತಿನ್ನಬಾರದು. ಇದೊಂದು ನಮಗೆ ಅಡ್ಡಿ ಆಗತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ, ಆ ದಿನ ಒಂದು ಒಬ್ಬಟ್ಟಿರ್ಬೋದು, ಪಲ್ಯ, ಪಾಯಸ, ಅನ್ನ, ಸಾರು ಈ ರೀತಿ ನಾವು ಭಕ್ಷ್ಯ ಭೋಜ್ಯಗಳನ್ನು ಒಂದು ಏನೇನು ಮಾಡಿ ತಾಯಿಗೆ ನೈವೇದ್ಯ ಮಾಡ್ತೀವಿ, ನಾವು ತಿಂತೀವಿ, ಅದನ್ನು ಮಾತ್ರ ಈ ದಿನ ನಿಷಿದ್ಧ ಮಾಡಬೇಕಾಗತ್ತೆ. ಆಗ ನಾವು ನೈವೇದ್ಯ ಏನು ಮಾಡಬೇಕಪ್ಪ ಅಂತ ಯೋಚನೆ ಮಾಡಿದ್ರೆ, ಆಗಲೇ ಹೇಳಿದ ಹಾಗೆ ವರಮಹಾಲಕ್ಷ್ಮಿಗೆ ಫಲತಾಂಬೂಲಗಳು, ತೆಂಗಿನಕಾಯಿ, ಹಾಲು, ಹಣ್ಣುಗಳು ಈ ರೀತಿ ನೈವೇದ್ಯವನ್ನು ಮಾಡಿ ನಾವು ಕೂಡ ತೆಗೆದುಕೊಳ್ಳಿಕ್ಕೆ ಯಾವುದೇ ಅಡ್ಡಿ ಇಲ್ಲ. ಮತ್ತು ಈ ಒಬ್ಬಟ್ಟು, ಅನ್ನ, ಸಾರು ಈ ರೀತಿ ಯಾವಾಗ ಮಾಡಬೇಕು ಮತ್ತು ಯಾವಾಗ ತಿನ್ನಬೇಕು ಅಂತಂದರೆ, ಮತ್ತೆ ನಾವು ಏಕಾದಶಿ ವ್ರತಕ್ಕೆ ಹೋಗೋಣ. ಏಕಾದಶಿ ವ್ರತ ಮಾಡಿ ನೆಕ್ಸ್ಟ್ ಡೇ ದ್ವಾದಶಿಗೆ ನಾವೇನು ಮಾಡ್ತೀವಿ, ಊಟವನ್ನು ಮಾಡ್ತೀವಿ. ಅಂದರೆ ಅನ್ನ, ಸಾರು, ಸ್ವೀಟ್ಸು ಎಲ್ಲ ಮಾಡ್ಕೊಂಡು ತಿಂತೀವಿ. ಅದೇ ರೀತಿ ಈಗ ನಾವು ಏನು ಮಾಡಬೇಕು, ಶುಕ್ರವಾರ ಹಬ್ಬವನ್ನು ಆಚರಿಸಿ ಲಕ್ಷ್ಮಿಯನ್ನು ಆ ದಿನ ಕದಲಿಸದೆ, ಬೀಳ್ಕೊಡದೆ ಹಾಗೆ ಇಟ್ಟುಕೊಂಡು ನೆಕ್ಸ್ಟ್ ಡೇ ಬೆಳಿಗ್ಗೆ ಪೂಜೆ ಮಾಡಿ ಷೋಡಶೋಪಚಾರ ಪೂಜೆಗಳನ್ನು, ಪಂಚೋಪಚಾರ ಪೂಜೆ ಮಾಡಿ ಮಹಾಲಕ್ಷ್ಮಿಗೆ ಭಕ್ಷ್ಯ ಭೋಜ್ಯಗಳನ್ನು ನೈವೇದ್ಯ ಮಾಡಿ ಅದಾದ ನಂತರ ಕದಲಿಸಿ ಕಳಿಸ್ಕೊಡ್ಬೋದು. ಆಮೇಲೆ ನಾವು ಕೂಡ ಶುಕ್ರವಾರ ಏನೇನು ತಿಂತಾ ಇದ್ವಿ ಹಬ್ಬದಡಿಗೆ ಅದೆಲ್ಲ ಶನಿವಾರವನ್ನು ದಿನ ತಿನ್ನಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ. ಈಗೇನಾಗತ್ತೆ, ಏಕಾದಶಿ ವ್ರತ ಮಾಡ್ದಂಗೂ ಆಯಿತು, ವರಮಹಾಲಕ್ಷ್ಮಿ ವ್ರತ ಮಾಡ್ದಂಗೂ ಆಯಿತು. ಅಂದರೆ ಲಕ್ಷ್ಮೀ ನಾರಾಯಣರಿಬ್ಬರು ಕೂಡ್ಕೊಂಡು ಬಂದಿರುವಂಥ ಈ ಶುಭ ದಿನ ಇಬ್ಬರನ್ನ ತೃಪ್ತಿ ಪಡಿಸ್ದಂಗೆ ಆಗತ್ತೆ. ಈ ರೀತಿ ಮಾಡೋದ್ರಿಂದ ಹಬ್ಬಕ್ಕೆ ಯಾವುದೇ ರೀತಿಯ ಚ್ಯುತಿ ಬರೋದಿಲ್ಲ. ಆದ್ದರಿಂದ ಎಲ್ಲರೂ ಹಬ್ಬವನ್ನು ಚೆನ್ನಾಗಿ ಮಾಡಿ ಮುತ್ತೈದರನ್ನ ಕರೆದು ಕುಂಕುಮ ಕೊಡೋದು ಯಾವುದನ್ನು ನಿಲ್ಲಿಸುವ ಅಗತ್ಯ ಇಲ್ಲ. ಆದರೆ ಅಡಿಗೆಯಲ್ಲಿ ಮಾತ್ರ ಸ್ವಲ್ಪ ನೋಡಿಕೊಂಡು ಹಾಲು ಹಣ್ಣು ನೈವೇದ್ಯ ಮಾಡೋದು, ನೆಕ್ಸ್ಟ್ ಡೇ ಬೆಳಿಗ್ಗೆ ನೈವೇದ್ಯ ಮಾಡಿ ತಾಯಿಗೆ ಅರ್ಪಣೆ ಮಾಡಿ ನಾವು ಕೂಡ ತಿನ್ನೋದು. ಈ ರೀತಿ ಮಾಡಿದ್ರೆ ಏಕಾದಶಿ ವ್ರತನೂ ಆಗುತ್ತೆ, ವರಮಹಾಲಕ್ಷ್ಮಿ ವ್ರತನೂ ಆಗುತ್ತೆ. ಇದು ಬಹಳಷ್ಟು ಜನ ಈ ಕ್ವಶನ್ನ ಕೇಳ್ತಾ ಇದ್ರು. ಆದ್ದರಿಂದ ನಾನು ಅವರ ಸಂದೇಹ ನಿವಾರಣೆಗಾಗಿ ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನಿಮಗೆ ಇನ್ನೂ ಹಲವಾರು ರೀತಿಯ ಆಚಾರ ವಿಚಾರ ಸಂಪ್ರದಾಯ ಇದ್ರ ಬಗ್ಗೆ ಎಲ್ಲ ಕ್ವಶನ್ಸ್ ಇದ್ದರೆ ಎಲ್ಲವನ್ನ ಕಮೆಂಟ್ ಸೆಕ್ಷನಲ್ಲಿ ನೀವು ಕ್ವಶನ್ನು ಮಾಡಿ ನಾನೆಲ್ಲದಕ್ಕೂ ಉತ್ತರ ಕೊಡುವ ಪ್ರಯತ್ನ ಮಾಡ್ತೀನಿ. ನೀವಿನ್ನೂ ಹಲವು ವಿಚಾರಗಳನ್ನು ತಿಳ್ಕೋಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.